ಶ್ರೀ ಗುರುಭ್ಯೋ ನಮಃ. ಶ್ರೀಮನ್ಮಹಾಗಣಾಧಿಪತಯೇ ನಮಃ. ಕನಕದಾಸರು ಮನುಷ್ಯನ ಜೀವನದಲ್ಲಿ ಮೋಕ್ಷವನ್ನು ಪಡಿಬೇಕಂದ್ರೆ ಯಾವ ಯಾವ ಕಾರ್ಯಗಳನ್ನು ಮಾಡ್ಬೇಕಂತಕ್ಕಂಥ ಒಂದು ಪದ್ಧತಿಗಳನ್ನು ತಮ್ಮ ಒಂದು ಪದ್ಯದಲ್ಲಿ ಬಹಳಷ್ಟು ಸುಂದರವಾಗಿ ತಿಳಿಸಿದಾರ. ಏನೂ ಇಲ್ಲದ ಎರಡು ದಿನದ ಸಂಸಾರ, ಜ್ಞಾನದಲ್ಲಿ ದಾನ ಧರ್ಮವ ಮಾಡಿರಯ್ಯ. ಈ ಸಂಸಾರದೊಳಗ, ಈ ಜೀವನದೊಳಗ ಏನೂ ಇಲ್ಲ, ಆದ್ರೆ ಏನೂ ಇಲ್ಲ ಅಂತ ಹಂಗೆ ಬಿಡಾಕ್ ಬರುವುದಿಲ್ಲ. ಆದ್ರೆ ಏನನ್ನ ಮಾಡ್ಬೇಕಂದ್ರ ಜ್ಞಾನವನ್ನು ಸಂಪಾದನೆ ಮಾಡ್ಬೇಕು. ಆ ಜ್ಞಾನವನ್ನು ಸಂಪಾದನೆ ಮಾಡಿ ನಾವೇನು ಮಾಡ್ಬೇಕಂದ್ರ ದಾನ ಮತ್ತು ಧರ್ಮವ ಮಾಡಬೇಕು. ಇದರಿಂದ ನಮಗೇನಾಗ್ತತಿ ಅಂತಂದ್ರ ಮೋಕ್ಷ ಪ್ರಾಪ್ತಿಯಾಗ್ತತಿ. ಹಸಿದು ಬಂದವರಿಗೆ ಅಶನವ ನೀಡಲು ಬೇಕು, ಶಿಶುವಿಗೆ ಹಾಲು ಬೆಣ್ಣೆ ಉಣಿಸಬೇಕು, ಹಸನಾದ ಭೂಮಿಯನ್ನು ಧಾರೆ ಎರೆಯಲು ಬೇಕು, ಖುಷಿಯಾಡದಲೆ ಭಾಷೆ ನಡೆಸಬೇಕು. ಇವೆಲ್ಲ ಕಾಯಕಗಳನ್ನು, ಕರ್ಮಗಳನ್ನು, ಕೆಲಸಗಳನ್ನು ನಾವು ನಮ್ಮ ಜೀವನದೊಳಗ ಮಾಡ್ತಾ ಇರ್ಬೇಕಂತೇಳಿ ಕನಕದಾಸರು ಹೇಳ್ತಾರೆ. ಏನಂದ್ರೆ ಮೊಟ್ಟ ಮೊದಲನೇ ಕೆಲಸ, ಹಸಿದು ಬಂದವರಿಗೆ ಅನ್ನವನ್ನು ನೀಡಬೇಕು. ಸಣ್ಣ ಮಕ್ಕಳಿದ್ರ ಅವಕ್ಕ ಹಾಲು ಬೆಣ್ಣೆ ಮೊಸರುಗಳನ್ನು ಕೊಡಬೇಕು ಉಣ್ಣಲಿಕ್ಕೆ. ಹಸನಾದ ಭೂಮಿಯನ್ನು ಧಾರೆ ಎರೆಯಲಬೇಕು ಅಂತ ಹೇಳ್ತಾರ. ಭೂಮಿ ಅಂದ್ರೆ ಸಂಪತ್ತಿನ ಸಂಕೇತ. ಭೂಮಿ ಅಂದ್ರೆ ಭೂಮಿನ ಕೊಡ್ರಿ ಅಂತಲ್ಲ, ಆ ಸಂಪತ್ತಿನ ಪರ್ಯಾಯ ಪದಗಳು ಏನದಾವಲ್ಲ, ಪರ್ಯಾಯ ವಸ್ತುಗಳು ಏನದಾವಲ್ಲ, ನಮ್ಮ ಕಡೆ ಯಾವ್ದು ಇರ್ತತಲ್ಲ ಅದನ್ನ ನಮ್ಗೆ ಎಷ್ಟು ಕೊಡ್ಬೇಕಂತೇಳಿ ದೇವರು ಬುದ್ಧಿ ಕೊಡ್ತಾನಲ್ಲ, ಅಷ್ಟನ್ನ ಆ ನಿರ್ಗತಿಕರಿಗೆ, ಅನಾಥರಿಗೆ ನಾವೇನ್ ಮಾಡ್ಬೇಕಂದ್ರೆ ದಾನವನ್ನ ಮಾಡಬೇಕು. ಸುಳ್ಳು ಮಾತನ್ನ ಆಡ್ದಂಗ ನಾವು ಏನು ಮಾತಾಡಿರ್ತೇವಲ್ಲ ಆ ಮಾತಿನಂತೆ ನಡೆದುಕೊಳ್ಬೇಕು ಅಂಥೇಳಿ ಕನಕದಾಸರು ಬರೀತಾರೆ. ಕಳ್ಳತನಗಳ ಮಾಡಿ ಒಡಲು ಹೊರೆಯಲು ಬೇಡ, ತಳ್ಳಿಗಾರನು ಆಗಿ ತಿರುಗಬೇಡ. ಹೊಟ್ಟಿ ತುಂಬಿಸುವ ಸಲುವಾಗಿ ಏನು ಅಂದ್ರೆ ಕಳ್ಳತನವನ್ನು ಮಾಡಿ ಹೊಟ್ಟಿ ತುಂಬಿಸುವಂಥ ಕೆಲಸವನ್ನು ಮಾಡಬೇಡ. ಕೆಲಸಿಲ್ಲದ ಸುಮ್ಮನ ತಿರುಗಬೇಡ. ಸಿಕ್ಕ ಸಿಕ್ಕಲ್ಲಿ ನಮಗೆ ಕೆಲಸಿಲ್ಲ ಅಂಥೇಳಿ ಸುಮ್ಮನ ತಿರುಗಬೇಡ. ಕುಳ್ಳಿರ್ದ ಸಭೆಯೊಳಗೆ ಕುತ್ಸಿತವು ಬೇಡ, ಉಳ್ಳವನು ನಾನೆಂದು ಉಬ್ಬಬೇಡ. ಒಂದು ದೇವಸಭೆ, ಆ ದೇವರ ಒಂದು ನಾಮಸ್ಮರಣೆ ನಡೆದಂಥ ಜಗದೊಳಗ ಅಧರ್ಮದ ಅಚಾತುರ್ಯದ ಕೆಲಸಗಳನ್ನು ಯಾವುದನ್ನು ಸಹಿತ ನೀನು ಮಾಡಬೇಡ. ಉಳ್ಳವನು ನಾನೆಂದು ಉಬ್ಬಬೇಡ. ನನ್ನ ಹತ್ರ ಎಲ್ಲ ಐತಿ, ನನ್ನ ಹತ್ರ ಸಂಪತ್ತು ಭೂಮಿ ಎಲ್ಲ ಐತಿ ಅಂತ ಹೇಳಿ ಉಬ್ಬಾಕ್ ಹೋಗಬೇಡ ಅಂತ ಹೇಳಿ ಕನಕದಾಸರು ಬರೀತಾರೆ. ದೊರೆತನವು ಬಂದಾಗ ಕೆಟ್ಟು ನುಡಿಯಲು ಬೇಡ, ಸಿರಿ ಬಂದ ಕಾಲಕ್ಕೆ ಉರಿಯಬೇಡ. ನೋಡ್ರಿ ಎಷ್ಟು ಕಿಮ್ಮತ್ತಿನ ಮಾತು. ಸಂಪತ್ತು ಬಂದಾಗ ಆ ಬಡವರನ್ನ ನೋಡಿ, ನಿರ್ಗತಿಕರನ್ನ ನೋಡಿ, ಅನಾಥರನ್ನ ನೋಡಿ ಕೆಟ್ಟು ಬೇಗಳವನ್ನು ಬೈಬೇಡ, ಅವರಿಗೇನು ನಿಂದೆಯನ್ನು ಮಾಡಬೇಡ. ಸಿರಿ ಬಂದ ಕಾಲಕ್ಕೆ ಉರಿಯಬೇಡ. ಸಂಪತ್ತು ಬಂದಾಗ ಅಧರ್ಮದ ಒಂದು ದಾರಿಯನ್ನು ಹಿಡಿದು ಅನಾಚಾರವನ್ನು ಮಾಡ್ತಾ ಉರ್ಯಾಕ್ ಹೋಗಬೇಡ. ಸಿರಿವಂತ ಶ್ರೀ ಕಾಗಿನೆಲೆ ಆದಿಕೇಶವನ ಚರಣ ಕಮಲವ ಸೇರಿ ಸುಖಿಯಾಗು ಮನುಜ. ನೋಡು, ಕನಕದಾಸರಿಗೆ ಗೊತ್ತಿತ್ತು ಈ ಜಗತ್ತಿನೊಳಗ ನಿಜವಾದ ಶ್ರೀಮಂತ ಯಾರು ಅಂತ ಹೇಳಿ. ಅದಕ್ಕೆ ಅವ್ರು ಶಬ್ದ ಬಳಸಿದ್ರು, ಸಿರಿವಂತ ಶ್ರೀ ಕಾಗಿನೆಲೆ ಆದಿಕೇಶವನ ಚರಣ ಕಮಲವ ಪಿಡಿದು ಭಜಿಸು ಅಂತ ಹೇಳಿ. ಅಂದ್ರೆ ಈ ಜಗತ್ತಿನೊಳಗ ಸಿರಿವಂತ ಯಾರು ಅಂತಂದ್ರ ಆ ಜಗದೊಡೆಯನಾಗಿರತಕ್ಕಂಥ ವಿಷ್ಣು ಪರಮಾತ್ಮ. ಸಿಂಹಾಸನದಲ್ಲಿ ಕೂಡಿಸಿಕೊಂಡು ತನ್ನ ಹೃದಯ ಕಮಲದಲ್ಲಿ ಸ್ಥಾನವನ್ನು ಕೊಟ್ಟಿರ್ತಕ್ಕಂಥ ವಿಷ್ಣು ಪರಮಾತ್ಮ ಆ ಸಕಲ ಶ್ರೀಮಂತಿಕೆಗಳ ಒಡೆಯ ಅಂತೇಳಿ. ಅದಕ್ಕೆ ಸಾಕ್ಷಾತ್ ಮಹಾಲಕ್ಷ್ಮಿನ ತನ್ನ ಹತ್ತಿರ ಇರ್ತಕ್ಕಂಥ ಆ ಜಗದೊಡೆಯನಾಗಿರ್ತಕ್ಕಂಥ ವಿಷ್ಣು ಪರಮಾತ್ಮ ಜಗತ್ತಿನಲ್ಲಿ ಅತ್ಯಂತ ದೊಡ್ಡ ಶ್ರೀಮಂತ. ನಾವೆಲ್ಲರೂ ಆ ಪರಮಾತ್ಮನ ಶ್ರೀಮಂತಿಕೆಯ ಮುಂದೆ ಒಂದು ಸಣ್ಣ ಮಣ್ಣಿನ ಕಣವೂ ಸಹಿತ ಆಗೋದಿಲ್ಲ ಅಂತಕ್ಕಂಥ ನಿಜವಾದ ಒಂದು ಶ್ರೀಮಂತಿಕೆ ಯಾರ್ದು ಅಂತ ಹೇಳಿ ಕನಕದಾಸರು ಬಹಳ ಸ್ಪಷ್ಟವಾಗಿ ತಮ್ಮ ಒಂದು ಪದ್ಯದೊಳಗೆ ಬರೀತಾರ. ಅದಕ್ಕಾಗಿ ನಾವು ಏನ ಮಾಡೋದಿದ್ರು ಸಹಿತ ತಿಳಿದು ಮಾಡಬೇಕು, ಜ್ಞಾನದಿಂದ ಅರಿತು ಕರ್ಮವನ್ನು ಮಾಡಬೇಕು. ಜ್ಞಾನದಿಂದ ಅರಿತು ನಾವು ಕರ್ಮವನ್ನು ಮಾಡಿದ್ರೆ ನಮಗೆ ಮೋಕ್ಷ ಪ್ರಾಪ್ತಿಯಾಗ್ತದೆ ಅಂತಕ್ಕಂಥ ಒಂದು ಪದ್ಯದ ಸಾರವನ್ನು ಕನಕದಾಸರು ಬಹಳಷ್ಟು ಸುಂದರವಾಗಿ ಈ ಒಂದು ಪದ್ಯದೊಳಗೆ ತಿಳಿಸಿದಾರ ಅಂತಕ್ಕಂಥ ಮಾತನ್ನು ಹೇಳ್ತಾ ಈ ನುಡಿಗಳನ್ನು ಗುರುವಿನ ಪಾದಕ್ಕೆ ಸಮರ್ಪಣೆ ಮಾಡ್ತಾ ಇದ್ದೇನೆ.